ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಬಾಹುಗಳದಾವ್ರಿ?
4.
ನಾಲ್ಕು ಬಾಹುಗಳದಾವು. ನಾವು ಎರಡಕ್ಕಿಂತ ಹೆಚ್ಚು ಬಾಹುಗಳನ್ನ ಹೊಂದಿರುವಂತ ಆಕೃತಿಯನ್ನ ಏನಂತೀವಿ? ಬಹುಭುಜಾಕೃತಿ ಅಂತೀವಿ. ಬಹುಭುಜಾಕೃತಿ ಅಂತೀವಿ. ಬಹುಭುಜಾಕೃತಿ ಅಂದ್ರೆ ಏನ್ರಿ? ಎರಡಕ್ಕಿಂತ ಹೆಚ್ಚು ಬಾಹುಗಳನ್ನ ಹೊಂದಿರ್ಬೇಕದು. ಹಂಗಾದ್ರೆ ಇಲ್ಲಿ ಎಷ್ಟು ಬಾಹುಗಳದಾವ್ರಿ?
4.
ನಾಲ್ಕು ಬಾಹುಗಳದಾವ್ರಿ. ಹಂಗಾರ ಇದನ್ನ ನಾವ ಒಂದ ಚತುರ್ಭುಜ ಅನ್ಬೋದು. ಇದಕ್ಕ ಚತುರ್ ಅಂತ ಯಾಕೆ ಅಂದೀವ್ರಿ? ನಾಲ್ಕು ಬಾಹುಗಳು ಅದಾವ, ಅದ್ರ ಸಂಬಂಧ ಚತುರ್ಭುಜ ಅಂದೀವಿ. ಹಂಗಾರ ಅವ್ರ ಏನಂತಾರ ಗೊತ್ತೇನ್ರಿ? ಒಂದು ಚತುರ್ಭುಜ ಒಳಗ ಎಲ್ಲಾ ಒಳಕೋನಗಳ ಮೊತ್ತ 360 ಡಿಗ್ರಿ ಇರ್ತೈತಂತ. ನಮಗ ತ್ರಿಭುಜ ಒಳಗ ಮೂರು ಕೋನಗಳ ಮೊತ್ತ 180 ಡಿಗ್ರಿ ಹೆಂಗ್ ಸಿಕ್ಕಿತ್ತಿರ್ಲ ರೀ, ಇಲ್ಲಿ ಒಂದು ಚತುರ್ಭುಜ ಒಳಗ ಒಳಕೋನಗಳ ಮೊತ್ತ 360 ಡಿಗ್ರಿ ಇರ್ತೈತಂತ. 360 ಡಿಗ್ರಿ ಅಂದ್ರೆ ಏನ್ರಿ? ಒಂದು ಪೂರ್ಣ ವೃತ್ತ. 180 ಡಿಗ್ರಿ ಅಂದ್ರೆ ಏನ? ಅರ್ಧ ವೃತ್ತಕ್ಕ ನಾವ ಒಂದ ಕೋನ ಮಾಪಕ ಅನ್ಬೋದು ಅಥವಾ 180 ಡಿಗ್ರಿ ಕೋನ ಅನ್ಬೋದು. ಈಗ ನೋಡ್ರಿ, ಇಲ್ಲಿ ಏನ್ ಮಾಡೀನ, ಒಳಕೋನಗಳ ಮೊತ್ತ ಅಂದಾಗ ಇಲ್ಲಿದ್ ಒಳಗೆ ಎಷ್ಟು ಕೋನ ಉಂಟಾಗತ್ತೆ ಅದು ಬೇಕಿಲ್ರಿ. ಏನ್ ಮಾಡೀನ, ಈಚೆ ಕಡೆ ಒಂದ್ ಕಟ್ ಮಾಡೀನಿ, ಇದೊಂದ್ ಭಾಗ ಕಟ್ ಮಾಡೀನಿ, ಇದೊಂದ್ ಭಾಗ ಕಟ್ ಮಾಡೀನಿ, ಇದೊಂದ್ ಭಾಗ ಕಟ್ ಮಾಡೀನಿ. ಇವನ್ ಏನ್ ಮಾಡೋಣ್ರಿ, ಕೂಡ್ಸೋನು. ಕೂಡಸ್ರಿ,
6.
ಇದ್ ಎಷ್ಟಾತ್ರಿ?
100.
180 ಡಿಗ್ರಿ ಆತು. ಇನ್ನೇನ್ ಮಾಡ್ರಿ, ಇದನ್ನು ಕೂಡಸ್ರಿ, ಇದು 180 ಡಿಗ್ರಿ ಆತು.
180. ಹಾಂ ರೀ.
ಹಂಗಾರ 180 180 ಡಿಗ್ರಿ ಕೂಡ್ಸ್ರಿ ಎಷ್ಟಾತ್ರಿ?
300.
ಹಂಗಾರ ಇದರಿಂದ ನಮಗೇನ್ ಗೊತ್ತಾಕತ್ರಿ, ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ 360 ಡಿಗ್ರಿ ಇರ್ತೈತಿ. ತಿಳಿತ್ರಿ?
ಹಾಂ.